ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ನಾವೀಗ ಕ್ರಿಸ್ಮಸ್ನ ತಯಾರಿಯಲ್ಲಿದ್ದೇವೆ. ಅದಕ್ಕೆ ಏನೆಲ್ಲ ತಯಾರು ಮಾಡ್ತಿದ್ದೇವೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ. ಕ್ರಿಸ್ಮಸ್ ಹಬ್ಬಕ್ಕೆ ಸ್ವೀಟ್ ಎಂಬುದು ಬೇಕೇ ಬೇಕು. ಅದರಲ್ಲಿ ಲಾಡು ಮತ್ತು ಕಿಡಿಯೋ ಗುಳಿ ಅಂತೇಳಿ ಬೇರೆ ಬೇರೆ ಬಗೆಯ ಕುಸುರುಗಳನ್ನು ಮಾಡ್ತೇವೆ. ಲಾಡು ಮಾಡಬೇಕು ಅಂತಂದರೆ ಕುಚ್ಚಲಕ್ಕಿಯನ್ನು ತೊಳೆದು ಅದನ್ನು ಒಣಗಿಸಿ, ಗೋಧಿ ಮಾಡಬೇಕಂತಾದರೆ ಅದಕ್ಕೆ ಗದ್ದೆ ಎಲ್ಲ ಮಾಡಲಿಕ್ಕಿದೆ ಒಳಗೆ. ಆ ಗದ್ದೆಗೆ ಮಾಡಬೇಕು ಅಂತಾದರೆ ಈ ಭತ್ತವನ್ನು ನೆನೆ ಹಾಕಿ ಅದನ್ನು ಮೊಳಕೆ ಬರಿಸಿ ನಾವು ಸಣ್ಣ ಸಣ್ಣ ಗದ್ದೆಗಳನ್ನು ಮಾಡ್ತಾ ಇದ್ದೇವೆ. ಭತ್ತದ ಗದ್ದೆ ಮಾಡಬೇಕು ಅಂತಾದರೆ ಒಂದು 20 ದಿನದ ಮೊದಲೇ ನಾವು ರೆಡಿ ಮಾಡ್ತೇವೆ. ಈ ಭತ್ತಕ್ಕೆ ಮೊಳಕೆ ಬಂದಿದೆ. ಇದನ್ನು ಸಣ್ಣ ಸಣ್ಣ ಬಾಕ್ಸ್ಗಳಲ್ಲಿ ಮಣ್ಣನ್ನು ಹಾಕಿ ಅದರಲ್ಲಿ ಮಾಡ್ತಾ ಇದ್ದೇವೆ. ಒಳ್ಳೆ ಹುಡಿ ಹುಡಿಯಾದ ಮಣ್ಣಿದ್ರೆ ಒಳ್ಳೆಯದಾಗ್ತದೆ. ಈ ಸಲ ಇಂಥ ಬಾಕ್ಸ್ಗಳು ನಮಗೆ ಇಲ್ಲಿ ಸಿಗಲಿಲ್ಲ, ಮಂಗಳೂರಿಂದ ಬರುವಾಗ ತೊಗೊಂಡು ಬಂದು ಅದಕ್ಕೆ ಸ್ಟೆಪ್ಲರಲ್ಲಿ ಪಿನ್ನೆಲ್ಲ ಹಾಕಿ ಅದನ್ನು ರೆಡಿ ಮಾಡಿದ್ದೇವೆ. ಇದರಲ್ಲಿ ಈ ಥರ ಮಣ್ಣನ್ನು ಹಾಕಿ ಅದರಲ್ಲೆಲ್ಲ ಮೊಳಕೆ ಬರಿಸಲಿಕ್ಕೆ ಹಾಕೋದು. ಹೆಸರು ಕಾಳು ಮತ್ತು ರಾಗಿ ಇಂಥದ್ದೆಲ್ಲ ಬೇಗನೆ ಮೊಳಕೆ ಬರ್ತದೆ. ಆದ ಕಾರಣ ಅದನ್ನೆಲ್ಲ ಒಂದೊಂದು ಗದ್ದೆಯಲ್ಲಿ ಒಂದೊಂದು ಬಗೆಯ ಕಾಳುಗಳನ್ನು ಹಾಕಿ ಗದ್ದೆಯನ್ನು ಮಾಡ್ತೇವೆ. ಇದರಲ್ಲಿ ಸಾಸಿವೆ ಬೇಗನೆ ಮೊಳಕೆ ಬಂದಿದೆ. ಗೋಧಿ ಮತ್ತು ಭತ್ತದ ಗದ್ದೆ ಒಂದೇ ಥರ ಇರ್ತದೆ ನೋಡಲಿಕ್ಕೆ. ಎಲ್ಲವನ್ನು ಇದೇ ಥರ ಮೊಳಕೆ ಬರಿಸಲಿಕ್ಕೆ ಹಾಕುವುದು. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ದಿನದಲ್ಲಿ 2 ಸಲ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸಿದರೆ ಬೇಗನೆ ಮೊಳಕೆ ಬರುವುದು. ಈ ಗದ್ದೆಗಳು ರೆಡಿಯಾಗುವವರೆಗೆ ತುಂಬ ಜಾಗ್ರತೆಯಿಂದ ನೋಡಿಕೊಳ್ಬೇಕಾಗ್ತದೆ. ಈ ಕೋಳಿಗಳು, ಬೆಕ್ಕುಗಳೆಲ್ಲ ತುಂಬ ಉಪದ್ರ ಕೊಡ್ತದೆ. ಮೊಳಕೆ ಬಂದ ನಂತರ ಭತ್ತದ ಗದ್ದೆಗಳನ್ನು ಬೆಕ್ಕುಗಳು ತಿಂದು ಹಾಳು ಮಾಡ್ತವೆ. ನಾನಿದನ್ನು ಮನೆಯ ಹಿಂಬದಿಯಲ್ಲಿ ಸಿಟೌಟಲ್ಲೇ ಇಟ್ಟಿದ್ದೇನೆ, ಇಲ್ಲದಿದ್ದರೆ ಈ ಕೋಳಿಗಳೆಲ್ಲ ಹಾಳು ಮಾಡ್ತವೆ.
ಕುಸ್ವಾರ್ನಲ್ಲಿ ಇದು ಈ ಸ್ವೀಟ್ ತುಂಬ ಟೇಸ್ಟಾಗಿರ್ತದೆ. ಇದಕ್ಕೆ ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಎಲ್ಲನ ಹಾಕಿ ಇದನ್ನು ಮಾಡುವುದು. ಈ ಥರ ಗಟ್ಟಿ ಇದ್ದರೆ ಮಾತ್ರ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ. ತುಂಬ ಗಟ್ಟಿ ಆಗ್ತದೆ ಇದು. ಇದನ್ನು ಬೆಳ್ತಿ ಅಕ್ಕಿಯಿಂದ ಮಾಡಿದ್ದೇವೆ. ನೆಕ್ಸ್ಟ್ ಕ್ಯಾರಲ್ಸಿಗೆ ಬರುವಾಗ ಸ್ವಲ್ಪ ತಿಂಡಿಗಳನ್ನೆಲ್ಲ ರೆಡಿ ಮಾಡಬೇಕಲ್ಲ, ಆದ ಕಾರಣ ಸ್ವಲ್ಪ ಗುಳಿಯೋ ಮತ್ತು ಸ್ವಲ್ಪ ತುಕ್ಕುಡಿ, ಖಾರ ಕಡ್ಡಿ, ಲಾಡು ಎಲ್ಲ ಪ್ರಿಪೇರ್ ಮಾಡಿದ್ದೇವೆ. ಲಾಡು ಮಾಡಲಿಕ್ಕೆ ತುಂಬ ನೈಸಾಗಿ ಕಡಿಲಿಕ್ಕಿಲ್ಲ, ಸ್ವಲ್ಪ ತರಿ ತರಿಯಾಗಿ ಬೇಕಾಗುವುದು. ನಾನು 10 ಗ್ಲಾಸ್ ಅಕ್ಕಿಯನ್ನು ತೊಳೆದು ಒಣಗಿಸಿದ್ದೆ. ಒಂದು ಗ್ಲಾಸ್ನಷ್ಟು ಉಳಿದಿದೆ. 9 ಗ್ಲಾಸ್ ಅಕ್ಕಿಯಲ್ಲಿ 90 ಲಾಡುಗಳಾಗಿವೆ. ಲಾಡನ್ನು ಈ ಥರ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ಮಾಡಲಿಕ್ಕೆ ಮಾತ್ರ ತುಂಬ ಕಷ್ಟ ಇದೆ, ಗಂಡಸರೇ ಬೇಕಾಗುವುದು. ಕ್ರಿಸ್ಮಸ್ ಕುಸ್ವಾರ್ ಮಾಡುವ ವಿಡಿಯೋವನ್ನು ಕಳೆದ ವರ್ಷವೇ ನಾವು ಅಪ್ಲೋಡ್ ಮಾಡಿದ್ದೇವೆ. ಲಡ್ಡು ಮಾಡಲಿಕ್ಕೆ ಕುಚ್ಚಲಕ್ಕಿಯನ್ನೇ ಉಪಯೋಗಿಸಿ ನಾವು ರೇಷನ್ ಅಕ್ಕಿಯನ್ನು ಮಾಡಿದ್ದೇವೆ. ನಾವು ಈ ಲಾಡನ್ನು ಮಾಡಲಿಕ್ಕೆ ಬಿಳಿ ಎಳ್ಳನ್ನು ಉಪಯೋಗಿಸುವುದು. ಇದು ಕಳೆದ ವರ್ಷದ ಎಳ್ಳು, ಒಂದು ವರ್ಷವಾಯಿತು, ಆದರೂ ಏನು ಹಾಳಾಗಲಿಲ್ಲ. ಇದಕ್ಕೆ ತುಂಬ ರೇಟ್ ಕೂಡ ಇದೆ, ಆದ ಕಾರಣ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆವು. ಈ ಲಡ್ಡು ಮಾಡುವಾಗ ನಾವು ಹಸಿ ತೆಂಗಿನಕಾಯಿಯನ್ನೇ ಉಪಯೋಗಿಸುವುದು. ಆದರೂ 2 ತಿಂಗಳಿಗೆ ಅದನ್ನು ಏನು ಹಾಳಾಗುವುದಿಲ್ಲ. ಸಾಧಾರಣ 1 ಗಂಟೆ ಬೇಕಾಗುವುದು ಈ ಲಾಡು ತಯಾರಿಸಲಿಕ್ಕೆ. ಸ್ವಲ್ಪ ಸಮಯ ಬಿಸಿಲಿಲ್ಲದ ಕಾರಣ ಅಕ್ಕಿಯನ್ನು ತೊಳೆದು ಒಣಗಿಸಲಿಕ್ಕೆ ಆಗಲಿಲ್ಲ. ಇಷ್ಟು ಲಡ್ಡು ರೆಡಿಯಾಗಿದೆ. ಇನ್ನು ನೆಕ್ಸ್ಟ್ ಲಡ್ಡು ಮಾಡಲಿಕ್ಕೆ ಅಕ್ಕಿಯನ್ನು ತೊಳೆದು ಇವತ್ತು ಒಣಗಿಸಲಿಕ್ಕೆ ಹಾಕಿದ್ದೇನೆ. ಸ್ವಲ್ಪ ತುಕುಡಿಯನ್ನು ಮಾಡಿದೆವು ಗೋಧಿ ಹಿಟ್ಟಿನಿಂದ, ಮತ್ತು ಸ್ವಲ್ಪ ಖಾರ ಕಡ್ಡಿಯನ್ನು ಕೂಡ ಮಾಡಿದ್ದೇವೆ ಕಡಲೆ ಹಿಟ್ಟಿನಿಂದ. ಇನ್ನು ಎಲ್ಲವನ್ನು ಸ್ವಲ್ಪ ಸ್ವಲ್ಪವೇ ಮುಂದಿನ ದಿನಗಳಲ್ಲಿ ಮಾಡೋದು. ಹಬ್ಬಕ್ಕೆ ಇನ್ನು ಸ್ವಲ್ಪ ದಿನ ಬಾಕಿ ಇದೆ ಅಲ್ಲ, ಹಾಗೆ. ಕ್ರಿಸ್ಮಸ್ ಹಬ್ಬಕ್ಕೆ ಬಟ್ಟೆ ಬರೆ ತಗೊಳ್ಳಿಕ್ಕೆ ಅಂತೇಳಿ ನಾವು ಮಂಗಳೂರಿಗೆ ಹೋಗಿದ್ದೆವು. ರೋಡು ಹೊಸ ರೋಡಾದ ಕಾರಣ ಬೇಗನೆ ತಲುಪಿದ್ದೇವೆ. ಎಲ್ಲಿ ಹೋದರೂ ಕ್ರಿಸ್ಮಸ್ನ ಡೆಕೋರೇಷನ್ ಕಾಣ್ತಾ ಇದೆ. ಗೋದಲಿಗೆ ಬೇಕಾಗುವಂಥ ಕೆಲವು ವಸ್ತುಗಳನ್ನು ನಾವು ತಗೊಂಡಿದ್ದೇವೆ. ಮೊದಲು ತಂದದ್ದೇ ತುಂಬ ಇದೆ ಮನೆಯಲ್ಲಿ, ಕೆಲವು ಕಲರ್ ಡಿಮ್ ಆಗಿದೆ, ಆದ ಕಾರಣ ಕೆಲವು ವಸ್ತುಗಳನ್ನು ತಗೊಂಡು ಬಂದೆವು. ಸಂಜೆ ಆಗುವಾಗ ನಾವು ಮನೆಗೆ ವಾಪಸ್ ಆದೆವು. ನಾವು ಪ್ರತಿ ಸಲವೂ ಈ ಶಾಪಿಂದಲೇ ಹೆಚ್ಚಾಗಿ ಬಟ್ಟೆ ತಗೊಳ್ಳೋದು.
ಇದು ಕಳೆದ ವರ್ಷ ನಾವು ಮನೆಯಲ್ಲೇ ತಯಾರಿಸಿದ ಕುರಿಮರಿ. ಗ್ಲೂಗನ್ನಲ್ಲಿ ಅದರ ಅಚ್ಚಿಯನ್ನು ಮಾಡಿ ನಂತರ POPಯಲ್ಲಿ ಇದು ಮನೆಯಲ್ಲಿ ತಯಾರಿಸಿದ್ದು. ಇದು ಈ ಸಲ ಕೂಡ ಮಾಡಲಿಕ್ಕಿದೆ, ಸಮಯ ಸಿಗದ ಕಾರಣ ಇಷ್ಟರವರೆಗೆ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ತೇವೆ. ಇದೆಲ್ಲ ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಪ್ರತ್ಯೇಕವಾಗಿ ತೆಗೆದಿಡುವಂಥ ವಸ್ತುಗಳು. ಕೆಲವು ಕಲರೆಲ್ಲ ಡಿಮ್ ಆಗಿದೆ. ಮತ್ತು ಕಳೆದ ವರ್ಷ ಕೂಡ ಕ್ರಿಸ್ಮಸ್ ಟೈಮಲ್ಲಿ ಮಳೆ ಇದ್ದ ಕಾರಣ ಕುರಿಮರಿಗಳೆಲ್ಲ, ಗೋದಲಿ ಒಳಗಿಡುವ ವಸ್ತುಗಳೆಲ್ಲ ಮಣ್ಣಾಗಿದ್ದವು. ಸಾಧಾರಣ ತೊಳೆದೆಲ್ಲ ಇಟ್ಟಿದ್ದೇವೆ, ಆದರೂ ಕೆಲವು ಮಣ್ಣು ಬಾಕಿ ಇದೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ರೆಡಿ ಮಾಡಲಿಕ್ಕಿದೆ. ಕೆಲವು ಹೂಗಳನ್ನು ಈ ಸಲ ಹೊಸತು ತಗೊಂಡು ಬಂದಿದ್ದೇವೆ. ಇದೆಲ್ಲ ಮೊದಲನೆಯದ್ದೇ, ತುಂಬ ವರ್ಷದ ಮೊದಲು ತಗೊಂಡ ಎಲ್ಲ ಹೂಗಳು. ಇದನ್ನೆಲ್ಲ ತೊಳೆದೇ ಇಡಬೇಕಾಗ್ತದೆ, ತೊಳೆದೇ ಕ್ಲೀನ್ ಮಾಡಬೇಕಾಗುದು. ಕೆಲವುದಕ್ಕೆಲ್ಲ ತುಂಬ ಮಣ್ಣು ಮೆತ್ತಿದೆಲ್ಲ ಹೋಗಲಿಲ್ಲ. ಇದು ಜಾಗ್ರತೆಯಲ್ಲಿ ಇಟ್ಟರೆ ತುಂಬ ವರ್ಷಕ್ಕೆ ಬಾಳ್ವಿಕೆ ಬರುವುದು. ಗೋದಲಿಗೆ ಗದ್ದೆ ಮಾತ್ರ ಸಾಧಾರಣ ರೆಡಿ ಆಯಿತು. ಇನ್ನು ಗೋದಲೆ ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕಿದೆ. ಮಕ್ಕಳಿಗೆ ಎಕ್ಸಾಮ್ ಆದ ಕಾರಣ ಇನ್ನು ರೆಡಿ ಮಾಡಬೇಕಷ್ಟೇ. ಇವತ್ತು ರಾತ್ರಿ ನಮ್ಮ ಮನೆಗೆ ಕ್ಯಾರಲ್ಸ್ ಬರಲಿಕ್ಕೆ. ಕ್ರಿಸ್ಮಸ್ನ ಒಂದು ತಿಂಗಳ ಮೊದಲೇ ಸಾಧಾರಣ ಎಲ್ಲ ತಯಾರಿ ನಡೆಯುತ್ತಿದೆ. ನಮಗೆ ಕ್ರಿಸ್ಮಸ್ ಹಬ್ಬ ಅಂದರೆ ಎಲ್ಲರಿಗೂ ತುಂಬ ಖುಷಿ. ನಾವು ಈ ಕ್ರಿಸ್ಮಸ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸೋಣ. ಸರ್ವರಿಗೂ advance happy Christmas and happy new year. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.